ಓಂ ನಮೋ ವೆಂಕಟೇಶಾಯ. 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 ಓಂ ನಮೋ ವೆಂಕಟೇಶಾಯ.
ಓಂ ನಮೋ ವೆಂಕಟೇಶಾಯ.
ಇವತ್ತು ವೈಕುಂಠ ಏಕಾದಶಿ ಪ್ರಯುಕ್ತವಾಗಿ ರಾಜ್ಯದಲ್ಲಿ ವಿವಿಧ ಭಾಗಗಳಲ್ಲಿ ವಿಶೇಷವಾಗಿ ಇವತ್ತು ವೆಂಕಟರಮಣ ಸ್ವಾಮಿ ಆರಾಧನೆ, ವೆಂಕಟೇಶ್ವರ ಸ್ವಾಮಿ ಆರಾಧನೆ ಎಲ್ಲ ಕಡೆ ಕೂಡ ನಡೀತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಬೆಳಗ್ಗೆ ನಮ್ಮ ಮನೆ ದೇವರಾದಂಥ ವಿಜಯಪುರದಲ್ಲಿ ಪೂಜೆ ಸಲ್ಲಿಸಿ, ಇಲ್ಲಿ ನಮ್ಮ ಮುತ್ತುಗದಹಳ್ಳಿ ಗ್ರಾಮದಲ್ಲಿ ವಿಶೇಷವಾಗಿ ವೆಂಕಟರಮಣ ಸ್ವಾಮಿ ಪೂಜೆನ ಪ್ರತಿ ವರ್ಷ ವೈಕುಂಠ ಏಕಾದಶಿ ಅಂದು ಇಲ್ಲಿ ವಿಶೇಷವಾಗಿ ಮಾಡಿ ಕಲ್ಯಾಣೋತ್ಸವನ ಮಾಡಿ ಗ್ರಾಮದಲ್ಲಿರ್ತಕ್ಕಂಥವ್ರೆಲ್ಲರಿಗೂ ಕರೆದು ಊಟ ಹಾಕಿ ಮಾಡೋಂಥ ಒಂದು ಪದ್ಧತಿ, ಅಭ್ಯಾಸ, ರೂಢಿಯಲ್ಲಿರ್ತಕ್ಕಂಥದ್ದು. ಅದೇ ಥರದಲ್ಲಿ ಇವತ್ತು ಕೂಡ ಮಾಡಿದರೆ ಒಂದು ವಿಶೇಷ ಏನಂತಂದ್ರೆ, ಇಲ್ಲಿ ನಮ್ಮ ಮುತ್ತುಗದಹಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ವೆಂಕಟರಮಣ ಸ್ವಾಮಿಯ ಮೂರ್ತಿನ ನೋಡಿದ್ರೆ, ತಿರುಪತಿಯಲ್ಲಿ ಹೋಗಿ ನೋಡಿದಂಥ ಮೂರ್ತಿ ಯಾವ ಥರ ಆಗುತ್ತೋ ಅದೇ ಥರದಲ್ಲಿ ದೇವರ ಒಂದು ಲಕ್ಷಣಗಳೆಲ್ಲ ಕೂಡ ಇಲ್ಲಿದೆ. ಅದರಿಂದ ಭಕ್ತಾದಿಗಳು ಇವತ್ತು ಸಹಸ್ರಾರು ಸಂಖ್ಯೆಯಲ್ಲಿ ಇಲ್ಲಿ ಬಂದು ಅವರ ಭಕ್ತಿನ ದೇವರಿಗೆ ಅರ್ಪಣೆ ಮಾಡುವಂಥದ್ದನ್ನ ಇವತ್ತು ನಾವು ನೋಡ್ತಾ ಇದ್ದೀವಿ. ಆ ಒಂದು ನಿಟ್ಟಿನಲ್ಲಿ ಗ್ರಾಮಸ್ಥರು ಎಲ್ಲರೂ ಕೂಡ ಸೇರಿಕೊಂಡು ಅನ್ನ ಸಂತರ್ಪಣೆ ಮಾಡಿ ಸಾವಿರಾರು ಸಂಖ್ಯೆಗೆ ಊಟ ಕೂಡ ಆಗ ಮಾಡೋಂಥ ಕೆಲಸ ನಾವು ನೋಡ್ತಾ ಇದ್ದೀವಿ. ವಿಶೇಷವಾಗಿ ಇವತ್ತು ಸ್ವರ್ಗದ ಬಾಗಿಲು, ವೈಕುಂಠದ ದ್ವಾರ ಬಾಗಿಲು ಇವತ್ತು ತೆಗೆದಿರೋದ್ರಿಂದ ಪುಣ್ಯವಾದಂಥ ದಿನ, ವಿಶೇಷವಾದಂಥ ದಿನ. ಪ್ರತಿ ವರ್ಷದಂತೆ ಕೂಡ ಈ ವರ್ಷ ಕೂಡ ಇಲ್ಲಿ ವಿಜೃಂಭಣೆಯಿಂದ ಆಯೋಜನೆ ಮಾಡಿದರೆ ಆ ಸಂದರ್ಭ ನಾವೆಲ್ಲ ಆಚರಣೆ ಮಾಡ್ಕೊಂಡಿದ್ದೀವಿ.
ಇದು ನಮ್ಮ ತಿರುಮಲರಾಯ ಸ್ವಾಮಿ ದೇವಸ್ಥಾನ ಅಂತ ಮುತುಕದಹಳ್ಳಿ ಗ್ರಾಮದಲ್ಲಿ ವಿಶೇಷವಾಗಿ ಆಜಾನುಬಾಹುನಾಗಿ ಇಲ್ಲಿ ಆರಡಿನಲ್ಲಿ ನೆಲೆಸಿದ್ದಾನೆ. ಸ್ವಾಮಿಯ ಇತಿಹಾಸ ಎರಡು ವರ್ಷಗಳ ಎರಡು ಇನ್ನೂರು ವರ್ಷಗಳ ಕಾಲದ ಇತಿಹಾಸ. ಸ್ವಾಮಿ ವಿಶೇಷವಾಗಿ ಮೊದಲು ಬೃಂದಾವನದಲ್ಲಿದ್ರು. ಇವತ್ತು ಈಗ ಆರಡಿ ಬಾಹು ಬಾಹುಬಲಿಯಾಗಿ ನಿಂತಿದ್ದಾರೆ ಸ್ವಾಮಿಯವರು. ಸ್ವಾಮಿಯದ ವಿಶೇಷತೆ ಏನಪ್ಪಾ ಅಂದ್ರೆ, ತಿರುಪತಿಯಲ್ಲಿ ಹೇಗಿದ್ದಾನೋ ಅದೇ ರೀತಿಯಾದ ಎಲ್ಲಾ ರೀತಿಯಾದ ವಕ್ಷಸ್ಥಳಗಳಲ್ಲಿ ಮಹಾಲಕ್ಷ್ಮಿ ಪದ್ಮಾವತಿಯನ್ನ ಇಟ್ಕೊಂಡು ಶಂಕುಚಕ್ರ ಗದಾಧಾರನಾಗಿ ವಿಶೇಷವಾಗಿ ಸ್ವಾಮಿ ನಿಂತು ಭಕ್ತರಿಗೆ ಸೇವೆಯನ್ನ ಸಲ್ಲಿಸ್ಕೊಳ್ತಿದ್ದಾನೆ. ತುಂಬಾ ಪವಾಡವಾದಂತಹ ದೇವಸ್ಥಾನ. ಮೊದಲು ವಿಶೇಷವಾಗಿ ಸ್ವಾಮಿ ಸರ್ಪರೂಪದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಒಂದು ತೊಂಡೆ ಗಾತ್ರದಷ್ಟು ದಪ್ಪ, ಒಂದಡಿ ಉದ್ದ ಅಷ್ಟೇ ಸ್ವಾಮಿ. ತನ್ನ ಎರಡು ಕಣ್ಣುಗಳನ್ನ ಹೇಗೆ ನಾವು ಬ್ಯಾಟರಿ ಹಾಕಿದ್ರೆ ಬರುತ್ತೆ ಹಾಗೆ ತನ್ನ ಬೆಳಕನ್ನ ತೋರಿಸಿ ಆ ಇಲ್ಲಿ ಪೂಜೆ ಮಾಡತಕ್ಕಂತಹ ಪ್ರಧಾನ ಅರ್ಚಕರಾದಂತಹ ಅನಂತ ಪದ್ಮನಾಭಾಚಾರ್ಯರ ಚಿಕ್ಕ ವಯಸ್ಸಿನಲ್ಲಿ ಐದು ವರ್ಷದ ಬಾಲಕನಾಗಿದ್ದಾಗ ಅವರ ಕಣ್ಣಿಗೆ ದರ್ಶನ ಕೊಟ್ಟಂತ ಭಗವಂತ. ಆಗಿನಿಂದಲೂ ಕೂಡ ಇದಕ್ಕೆ ಇತಿಹಾಸ ಇದೆ. ಈ ಊರಿನಲ್ಲೂ ಕೂಡ ಕಳ್ಳತನವಾದಾಗ ಒಂದು ಬಿಳಿ ಕುದುರೆ ಮೇಲೆ ಬಂದು ಭಗವಂತ ತಾನು ಗ್ರಾಮವನ್ನ ರಕ್ಷಿಸಿ ಆ ಕಳ್ಳರನ್ನ ಹಿಡಿದು ನಾನು ಇದೇನೆ ಅಂತಲೇ ನಿರೂಪಿಸಿಕೊಂಡಂತಹ ದೇವಸ್ಥಾನ. ಇದಕ್ಕೆ ವಿಶೇಷವಾಗಿ ಅಭಿಮಾನ ಕ್ಷೇತ್ರ ಅಂತ ಹೆಸರಿಟ್ಟಿದ್ದೇವೆ. ಯಾಕೆ ಅಭಿಮಾನ ಕ್ಷೇತ್ರ ಅಂತ ಇಟ್ಟಿದ್ದೆ ಅಂದ್ರೆ, ಎಷ್ಟು ಜನ ಭಕ್ತರು ದೇವರ ಹತ್ರ ಬರ್ತಾರೋ ಆ ಭಕ್ತರು ಬರುವುದಕ್ಕಾಗಿ ಅವರಿಗಾಗಿಯೇ ನಾನು ಇದ್ದೀನಿ ಅನ್ನೋದಕ್ಕೆ ತೋರಿಸೋದಕ್ಕೋಸ್ಕರ ಅಭಿಮಾನ ಕ್ಷೇತ್ರ. ಯಾರಿಗೆ ಅಭಿಮಾನ ಇದೆ ಅವನ ಮೇಲೆ ಅವರು ಇಲ್ಲಿ ಬರ್ತಾರೆ. ಆದ್ರಿಂದ ನಿಮಗೆಲ್ಲರಿಗೂ ಸ್ವಾಮಿ ಮೇಲೆ ಅಭಿಮಾನ ಇರೋದ್ರಿಂದ ಇವತ್ತಿಲ್ಲಿ ಬರ್ತಿದ್ದೀರಾ. ಆದ್ರಿಂದ ಇದನ್ನ ಅಭಿಮಾನ ಕ್ಷೇತ್ರ ಅಂತೇಳಿ ನಾಮಕರಣವನ್ನ ಮಾಡಿ ಈ ಅಭಿಮಾನ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಶ್ರೀನಿವಾಸ ತಿರುಮಲರಾಯ ಸ್ವಾಮಿಯನ್ನ ನಾವಿಲ್ಲಿ ಪ್ರತಿಷ್ಠಾಪನೆಯನ್ನ ಮಾಡಿ ಈ ರೀತಿಯಾಗಿ ಬಂದಂತ ಭಕ್ತಾದಿಗಳಿಗೆ ಸೇವೆಯನ್ನ ಸಲ್ಲಿಸ್ತಾ ಇದ್ದೀವಿ. ಇದು ನಾಲ್ಕು ವರ್ಷಗಳಿಂದ ಮತ್ತೆ ಪುನರ್ ನಿರ್ಮಾಣವಾಗಿ ನಾಲ್ಕು ವರ್ಷದಿಂದ ವೈಭೋಗದಿಂದ ನಡೆಸಿಕೊಳ್ಳುತ್ತಾ ಇದು ನಾಲ್ಕನೇ ವರ್ಷದ ವೈಕುಂಠ ಏಕಾದಶಿ. ಮೊದಲನೇ ವರ್ಷದಿಂದಲೂ ಕೂಡ ಈಗ ಸುಮಾರು ಐದು ಸಾವಿರ ಜನ ಇಲ್ಲಿ ಭಕ್ತರು ದರ್ಶನಕ್ಕಾಗಿ ಬರ್ತಾರೆ. ಈ ಸಲ ಎಷ್ಟು ಜನ ಬರ್ತಾರೋ ಗೊತ್ತಿಲ್ಲ. ಹೋದ ವರ್ಷ ಐದು ಐದು ಸಾವಿರ ಬಂದಿದ್ರು, ಈಗ ಇನ್ನೂ ಹೆಚ್ಚಾಗಬಹುದು, ಬರೋ ವರ್ಷಕ್ಕೆ ಇನ್ನೂ ಹೆಚ್ಚಾಗಬಹುದು. ಆದ್ರೆ ಭಗವಂತನ ಒಂದು ಪವಾಡ ಪವಾಡದಿಂದ ಇದು ಹೀಗೆ ಬೆಳೀತಾ ಹೋಗ್ತಾ ಇರುತ್ತೆ. ಸುಮಾರು ಜನ ಸುಮಾರು ಕಾಲದಿಂದ ಬರ್ತಾನೆ ಇದ್ದಾರೆ. ಹಳ್ಳಿಗಳಿಂದ ನಮ್ಮ ಸುಮಾರು ಹತ್ತು ಹದಿನೈದು ಕಿಲೋಮೀಟರ್ಗಳಿಂದಲೂ ಕೂಡ ಈ ದೇವರಿಗೆ ಒಂದು ಪವಾಡ ಹೋಗ್ತಾ ಇದೆ, ಗೊತ್ತಾಗ್ತಾ ಇದೆ. ತುಂಬಾ ಚೆನ್ನಾಗಿದೆ ಸ್ವಾಮಿಯ ಪವಾಡ. ಇಲ್ಲಿ ನಾವೆಲ್ಲ ಅದೇ ರೀತಿಯಾದ ಬೇರೆ ಕಡೆ ಮಾಡದಂಗೆ ಏನೂ ಇಲ್ಲ. ಯದ್ಭಾವಂ ತದ್ಭವತಿ. ನಿಮ್ಮ ಭಕ್ತಿ ಪೂರ್ವಕವಾಗಿ ಭಗವಂತ ದರ್ಶನ ಕೊಡ್ತಾನೆ, ನಿಮ್ಮ ಭಕ್ತಿ ಪೂರ್ವಕವಾಗಿ ಭಗವಂತ ಫಲಗಳನ್ನ ಕೊಡ್ತಾನೆ ಅಂತ ಐತಿಹಾಸಿಕವಾಗಿರ್ತಕ್ಕಂಥ ದೇವಸ್ಥಾನ ಇದು. ಯಾವುದೇ ರೀತಿಯಾಗಿ ನಾವು ನಿಮ್ಗೆ ನಿಮ್ಮೆಣ್ಣು ಮನ್ಸ್ಕೊಡ್ತೀವಿ ಬನ್ನಿ ಒಳ್ಳೇದಾಗುತ್ತೆ ಅನ್ನೋದಲ್ಲ. ನಿಮ್ಮ ನಿರ್ಮಲವಾದ ಭಕ್ತಿಯಿಂದ ದೇವರ ದರ್ಶನ ಮಾಡಿದ್ರೆ ಸಾಕು, ನಿಮ್ಮ ಕೋರಿಕೆಗಳನ್ನ ಕ್ಷಣ ಮಾತ್ರವಾಗಿ ಕರ್ಮಾಣಂ ಕಾಮವಚನ ಅಂತ ನಾವೇನೇನ್ ಹೇಳಿದ್ದೀವಿ ನಿಮ್ಮ ಕರ್ಮಾನುಸಾರವಾಗಿ ಫಲಗಳನ್ನ ಅಲ್ಲಿಯೇ ಅದ್ಮಿ ನಿಮಗೆ ಏನ್ ಬೇಕೋ ತಕ್ಷಣಕ್ಕೆ ಅನುಗ್ರಹಿಸ ಮಾಡತಕ್ಕಂಥವನು ಶ್ರೀನಿವಾಸ ಅಂತ. ಶ್ರೀನಿವಾಸ ದರ್ಶನವನ್ನ ನೀವೆಲ್ಲರೂ ಕೂಡ ದರ್ಶನ ಮಾಡಿ, ಪುನರ್ ದರ್ಶನವನ್ನ ಮಾಡಿ. ಯಾಕಂದ್ರೆ ಒಂದು ಸಾರಿ ಮಾಡಿದ್ರೆ ಸಾಲದು, ಈ ಜೀವನ ಇರೋವರೆಗೂ ಕೂಡ ಕಂಡಾಗೆಲ್ಲ ದೇವರ ದರ್ಶನ ಮಾಡ್ಬೇಕು. ಆದ್ರಿಂದ ಇಂತಹ ಶ್ರೀನಿವಾಸನ ದರ್ಶನಕ್ಕೆ ಪ್ರತಿಯೊಬ್ಬರು ಸಹ ಆಗಮಿಸಿ ದೇವರ ದರ್ಶನವನ್ನ ಮಾಡಿ. ಇಂತಹ ವೈಭೋಗವಾದಂತಹ ಶ್ರೀನಿವಾಸ ತಿರುಪತಿಯಲ್ಲಾದ್ರೆ ನಿಮ್ಗೆ ಐದು ಕ್ಷಣ ಕೂಡ ಆರು ಸೆಕೆಂಡ್ ಕೂಡ ದೇವರ ದರ್ಶನಕ್ಕೆ ಬಿಡೋದಿಲ್ಲ, ಓಡಿಸ್ಬಿಡ್ತಾರೆ. ಇಲ್ಲ ಹಾಗಲ್ಲ, ಸದಾಕಾಲವೂ ಕೂಡ ಹೀಗೆ ಇರ್ತಾನೆ, ನಿಮ್ಮನ್ನ ಓಡಿಸೋರಿಲ್ಲ. ಇಪ್ಪತ್ತು ಸಾರಿ ನೀವು ಬಂದ್ರು ಕೂಡ ಯಾರು ನಿಮ್ಮ ತಡೆಯೋರಿಲ್ಲ. ದೇವರ ದರ್ಶನವನ್ನ ಮಾಡಿ ಇಂತಹ ಐತಿಹಾಸಿಕವಾದಂತಹ ದೇವಸ್ಥಾನಕ್ಕೆ ಮತ್ತೊಂದು ಸಾರಿ ಬನ್ನಿ. ಈ ದೇವಸ್ಥಾನಕ್ಕೆ ಏನಾದ್ರೂ ನಿಮ್ಮ ಕೈಲಾದಂತದ್ದು, ಯಾಕಂದ್ರೆ ನಮ್ಮ ಇಲ್ಲಿ ಇರ್ತಕ್ಕಂಥ ಊರಿನ ಗ್ರಾಮಸ್ಥರ ಮುಖಂಡರಿದ್ದಾರೆ, ನಮಗೆ ದೊಡ್ಡವರು ಒಂದು ನಾಲ್ಕೈದು ಜನ ಇದ್ದಾರೆ. ಬಾಬಣ್ಣವರಾಗಿರ್ಬೋದು, ಮಂಜಣ್ಣವರಾಗಿರ್ಬೋದು, ಸೀನಣ್ಣವರಾಗಿರ್ಬೋದು, ಮತ್ತೆ ಬೈರೇಗೌಡರಾಗಿರ್ಬೋದು, ಮತ್ತೆ ಮಂಜುನಾಥರಾಗಿರ್ಬೋದು, ಹೀಗೆ ಒಂದ್ ಹತ್ತೈದು ಜನ ಇಲ್ಲಿ ಸೇರಿಕೊಂಡು ದೇವಸ್ಥಾನವನ್ನ ಅಭಿವೃದ್ಧಿ ಮಾಡಬೇಕೆಂಬ ಅಪೇಕ್ಷೆಯಲ್ಲಿ ತುಂಬಾ ದಾನ ಧರ್ಮಗಳನ್ನ ಯಾರ್ಯಾರು ಏನೇನು ಕೊಡ್ತಾರೆ ಎಲ್ಲವನ್ನ ಸ್ವೀಕಾರ ಮಾಡ್ತಿದ್ದಾರೆ. ಇನ್ನು ಈ ದೇವಸ್ಥಾನಕ್ಕೆ ತುಂಬಾ ವೈಭೋಗವಾದಂತ ಸೇವೆಗಳು ನಡಿಬೇಕಾಗಿದೆ. ಆದ್ರಿಂದ ಬ್ರಹ್ಮೋತ್ಸವಗಳನ್ನ ಮಾಡ್ಬೇಕೆಂಬ ಅಪೇಕ್ಷೆಗಳನ್ನ ಎಲ್ಲರೂ ಕೂಡ ಮನಸ್ಸಿನಲ್ಲಿ ಇಟ್ಕೊಂಡಿದ್ದಾರೆ. ಅನ್ನದಾಸೋಹಗಳನ್ನ ಮಾಡ್ಬೇಕು, ವಾರ ವಾರವೂ ಮಾಡ್ಬೇಕು ಅಂತ ಇಟ್ಕೊಂಡಿದ್ದಾರೆ. ಹೀಗೆ ನಡೆಸುವಂತ ಇವರಿಗೂ ಕೂಡ ನೀವೆಲ್ಲರೂ ಕೂಡ ನಿಮ್ಮ ನಿಮ್ಮ ಸೇವೆ ಏನಿದೆ ಅದನ್ನ ನೀವು ಆನ್ಲೈನ್ ಮುಖಾಂತರವಾದ್ರೂ ಕೊಡ್ಬೋದು, ಇಲ್ಲೇ ಬಂದು ಇವರನ್ನ ಭೇಟಿ ಮಾಡಿ ಆದ್ರೂ ತಗೊಳ್ಬೋದು. ಹೇಗಾದ್ರೂ ಮಾಡಿ ದೇವಸ್ಥಾನವನ್ನ ಬೆಳೆಸ್ಕೊಂಡು ಹೋಗೋದಕ್ಕೆ ನಿಮ್ಮ ಕೈಯಿಂದ ಅಡಿಲು ಸೇವೆ ಮಡಿಲು ಭಕ್ತಿ, ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಸೇವೆಗಳನ್ನ ಮಾಡ್ತಾ ಆ ಭಗವಂತನಿಗೆ ಸೇವೆ ಮಾಡಿದ್ದು ಯಾವತ್ತೂ ಹೋಗಲ್ಲ. ಭಗವಂತನ ಕೊಟ್ಟ ಒಂದಷ್ಟು ಒಂದು ಕಾಸಿನ ಹಣ ಹತ್ತು ಕಾಸಾಗಿ ನಿಮ್ಮ ಹತ್ರ ಬರುತ್ತೆ, ಹತ್ತು ತಾಸು ಬರುತ್ತೆ. ಒಂದು ಸಾರಿ ಕೊಟ್ರೆ ಹತ್ತು ತಾಸಾಗಿ ಬರುತ್ತೆ. ಹಾಗೆ ದೇವರ ಹತ್ರ ಕೊಟ್ಟಿದ್ದು ಯಾವತ್ತೂ ಕಳ್ಕೊಳ್ಳಲ್ಲ. ನೀವು ಬ್ಯಾಂಕ್ ಅಲ್ಲಿ ಲಕ್ಷ ರೂಪಾಯಿ ಇಟ್ಕೊಳ್ಳಿ, ಬ್ಯಾಂಕ್ ಕಳುವಾದ್ರೆ ನಾವು ಜವಾಬ್ದಾರಲ್ಲ. ಅದೇ ದೇವರ ಹತ್ರ ನೀವು ಒಂದ್ ರೂಪಾಯಿ ಹಾಕೋಗಿ, ಭಗವಂತಗೆ ಕೊಟ್ಟಿದ್ದು ದಾನ ನಿಮ್ಮ ಜೀವನದಲ್ಲಿ ಒಂದು ಸಾರಿ ಅಲ್ಲ, ಅದನ್ನ ಹತ್ತು ಸಾರಿಯಾಗಿ ನೀವು ರಿಪೀಟ್ ಮಾಡ್ಕೊಳ್ಬಹುದು. ನೋಡಿ, ಈಗ ನಾವ್ ಯಾರಿಗಾದ್ರೂ ದುಡ್ಡು ಕೊಟ್ರೆ ನಿಮ್ಗೆ ದುಡ್ಡೇ ಕೊಡ್ತಾರೆ. ದೇವನಿಗೆ ದುಡ್ಡು ಕೊಟ್ರೆ ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ. ನಿಮ್ಗೆ ಆರೋಗ್ಯ ಸಮೇತನ ಪರಿಹಾರ ಮಾಡ್ತಾರೆ, ನಿಮ್ಗೆ ಏನಾದ್ರೂ ನೆಮ್ಮದಿ ಇಲ್ಲ ಕೊಡ್ತಾನೆ, ನಿಮ್ಗೆ ಬಟ್ಟೆ ಇಲ್ಲ ಕೊಡ್ತಾನೆ. ಪ್ರತಿಯೊಂದು ಕೂಡ ಭಗವಂತ ನೀವು ಒಂದು ರೀತಿಯಲ್ಲಿ ಕೊಟ್ರೆ ಅದನ್ನ ಹತ್ತು ರೀತಿಯಲ್ಲಿ ನಿಮ್ಗೆ ಕೊಡ್ತಾನೆ. ಹಾಗೆ ದೇವರ ಒಂದು ಸೇವೆ, ಪೂಜೆ, ಪುನಸ್ಕಾರ ಅಂತಹ ಈ ಒಂದು ಅಭಿಮಾನ ಕ್ಷೇತ್ರದ ಶ್ರೀನಿವಾಸನ ದರ್ಶನವನ್ನ ಮಾಡಿ, ಈ ತಿರುಮಲರಾಯ ದರ್ಶನವನ್ನ ಮಾಡಿ ಅನ್ನದೋತ್ಸವ ಮಾಡ್ತಿದ್ದಾರೆ. ಅನ್ನದೋತ್ಸವನ್ನ ಸ್ವೀಕಾರ ಮಾಡಿ ಈ ದೇವಸ್ಥಾನದ ಒಂದು ಮಹಿಮೆಯನ್ನ ತಿಳಿದು ನಮ್ಮ ಒಂದು ಹೊಸಕೋಟೆ ತಾಲೂಕಿನ ಶಾಸಕರಾದಂತಹ ಶರತ್ ಬಚ್ಚೇಗೌಡರು ಕೂಡ ಅವರ ಕುಟುಂಬ ಸಮೇತವಾಗಿ ಸಹ ಎರಡು ವರ್ಷಗಳಿಂದಲೂ ಸಹ ಇಲ್ಲಿ ಬಂದು ಭಗವಂತನಿಗೆ ಏನೇನು ಸೇವೆಗೆ ಬೇಕು ಅದನ್ನೆಲ್ಲ ಅವರೇ ಖುದ್ದಾಗಿ ವಿಚಾರಿಸಿ ಇಲ್ಲಿ ಸೇವೆಗಳು ಏನ್ ಬೇಕು ಅದನ್ನ ಅವರು ಕೂಡ ಇಲ್ಲಿ ನೆರವೇರಿಸ್ಕೊಂಡು ಹೋಗ್ತಿದ್ದಾರೆ. ಈ ಕ್ಷಣವೇ ಕೂಡ ಅವರು ಸಹ ಬಂದು ಕುಟುಂಬ ಸಮೇತ ಬಂದು ದೇವರ ದರ್ಶನವನ್ನ ಮಾಡ್ಕೊಂಡು ಹೋಗಿದ್ದಾರೆ.
ಮಾಡಿ ಆ ಭಗವಂತ ಅನುಗ್ರಹ ಪ್ರತಿಯೊಬ್ಬರು ಪಡೀರಿ ಅಂತ ಹೇಳ್ತಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ. ಗೋವಿಂದ ಆಪದ್ಬಾಂಧವ ಅನಾಥ ರಕ್ಷಕ ಗೋವಿಂದ, ಶ್ರೀಶೈಲವಾಸ ಶ್ರೀ ವೆಂಕಟೇಶ ಗೋವಿಂದ.